ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಹಾಗೇನೆ ಮಳೆ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಚೆನ್ನಾಗಿ ಅನ್ನೋದಕ್ಕಿಂತ ಸಾಕಪ್ಪ ಮಳೆ ಅಂತ ಆ ರೀತಿಯಾಗಿ ಅನ್ಸಿದೆ. ಆದ್ರೆ ಎಲ್ರೂನು ನಮ್ಮೂರಲ್ಲಿ ತುಂಬಾ ಮಳೆ ಅಂತ ಹೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ನಿಮಗ್ ಬಿಸಿಲು ಜಾಸ್ತಿ ಅಲ್ವಾ, ಹಾಗಾಗಿ ನಿಮಗ್ ಮಳೆ ಬರ್ಲಿ ಚೆನ್ನಾಗಿರುತ್ತೆ, ತಂಪಾಗುತ್ತೆ ಅಂತ. ಹಾಗೇನೆ ಇಲ್ಲಿ ಮಳೆ ಬರ್ತಾ ಇತ್ತು, ಬೆಳಗ್ಗೆ ಹೂವು ತಗೊಂಡೋಗೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ಈ ಹೂವುಗಳು ಬಂದ್ಬಿಟ್ಟು ದಾಸವಾಳದ ಹೂವ ತುಂಬಾನೇ ಚೆನ್ನಾಗ್ ಬರ್ತಾ ಇದೆ ಸ್ನೇಹಿತರೆ. ಒಂದೊಂದು ಎಷ್ಟು ದೊಡ್ಡ ಹೂಗಳು ಆಗ್ತಾ ಇದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ನಮ್ಮ ಕರ್ಬೇವು, ಇದು ಅರಿಶಿಣ ಸ್ನೇಹಿತರೆ. ಮೊನ್ನೆ ನಮ್ಮ ಪಾಪುಗೆ ನಾಮಕರಣಕ್ಕೆ ಹೋಗಿದ್ವು ಅಲ್ವಾ, ಆ ಟೈಮಲ್ಲಿ ಅಲ್ಲೇ ಮನೆ ಹತ್ರ ಇತ್ತು ತಗೊಂಡ್ ಬಂದಿದ್ದು. ಹಾಗೇನೆ ಇದು ಬಂದ್ಬಿಟ್ಟು ಮಂಗರವಳ್ಳಿ ಸ್ನೇಹಿತರೆ. ಇದು ತುಂಬಾನೇ ಏನಂದ್ರೆ ಆರೋಗ್ಯಕರವಾಗಿ ತುಂಬಾನೇ ಒಳ್ಳೇದು, ಔಷಧೀಯ ಸಸ್ಯಗಳು ಇವೆರಡು ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ನಾನು ಗಿಡಗಳು ಹಾಕಿರೋದು ಏನಂತಂದ್ರೆ, ಒಂದು ಇಲ್ಲ ಅಂದ್ರೆ ಹೂವಿಂದ ಇದ್ರಲ್ಲಿ ಬರ್ಬೇಕು, ಇಲ್ಲ ಅಂತಂದ್ರೆ ಔಷಧೀಯ ಗುಣಗಳು ಇರ್ಬೇಕು. ಈ ರೀತಿಯಾಗಿ ಗಿಡಗಳನ್ನ ಬೆಳೆಸ್ತೀನಿ. ಆದ್ರೆ ಈಗ ಎಲ್ಲ ನೀವು ಬದಲಾವಣೆ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಯಾಕಂದ್ರೆ ಕೆಲವೊಂದು ಗಿಡಗಳನ್ನೆಲ್ಲ ಕೊಟ್ಬಿಟ್ಟೆ ಅಂತಾನೆ ಹೇಳ್ಬೋದು. ಅಂದ್ರೆ ನಮಗ್ ಪರಿಚಯ ಇರೋಂಥವ್ರಿಗೆ ಕೊಟ್ಟೆ ಸ್ನೇಹಿತರೆ. ಇನ್ನ ಉಳ್ದಿರೋವಂಥವಿಷ್ಟು ಇದೆ. ಇದ್ರಲ್ಲೂ ಇನ್ನ ಸುಮಾರಿಗೆ ಎಲ್ರಿಗೂ ನನ್ಗೆ ಯಾರು ಪರಿಚಯ ಇದ್ದಾರೆ ಅವ್ರಿಗೆ ಯಾರು ಪ್ರೀತಿಯಿಂದ ಸಾಕ್ಬೇಕಂತಾರಲ್ವಾ ಹೂವಿನ ಗಿಡಗಳನ್ನ ಅವರಿಗೆ ಕೊಡ್ತೀನಿ ಸ್ನೇಹಿತರೆ. ಇವಿಷ್ಟನ್ನು ಗಿಡಗಳು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ಬೆಳಗಿನ ಟಿಫನ್ನಿಗೆ ದೋಸೆ ಮಾಡ್ತಾ ಇದ್ದೀನಿ. ಈ ಮಳೆ ಚಳಿಗೆ ಸ್ನೇಹಿತರೆ ಬಿಸಿ ಬಿಸಿಯಾಗಿ ದೋಸೆ ಹಾಗೇನೆ ಇಡ್ಲಿನೂ ಅಷ್ಟೇನೆ ತುಂಬಾನೇ ಬೆಳಗ್ಗೆ ಅಂದ್ರೆ ಟಿಫನಿಗೆ ಬಂದ್ಬಿಟ್ರೆ ತುಂಬಾನೇ ಚೆನ್ನಾಗಿ ಇಷ್ಟ ಆಗ್ತಾ ಇರುತ್ತೆ. ನನಗಂತೂ ಸ್ವಲ್ಪ ದೋಸೆಗಿಂತ ಇಡ್ಲಿನೇ ಹೆಚ್ಚಿಗೆ ಇಷ್ಟಪಡ್ತೀನಿ ಅಂತಾನೆ ಹೇಳ್ಬೋದು. ಬಿಸಿ ಬಿಸಿಯಾಗಿರ್ಬೇಕು, ಅದ್ರ ಜೊತೆಗೆ ಖಾರ ಖಾರವಾಗಿ ಚಟ್ನಿ ಇರ್ಬೇಕು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಬಂದ್ಬಿಟ್ಟು. ತೆಂಗಿನಕಾಯಿ ಚಟ್ನಿ ಇದ್ಬಿಟ್ರೆ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಚಟ್ನಿನೂ ಇಷ್ಟ ಆಗುತ್ತೆ, ಆದ್ರೆ ತೆಂಗಿನಕಾಯಿ ಚಟ್ನಿ ಸ್ಪೆಷಲ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಒಂದ್ರಿಂದ ಒಂದ್ ದೋಸೆಗಳನ್ನ ಹಾಕೊಳ್ತಾ ಇದ್ದೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ದೋಸೆಗೆ ಸ್ವಲ್ಪ ನಂಗೆ ಕಲರ್ ಇದು ಅನ್ನಿಸ್ಬೋದು. ಏನಕ್ಕೆ ಅಂದ್ರೆ ಮೆಂತ್ಯ ಜಾಸ್ತಿ ಹಾಕ್ಬಿಡ್ತೀನಿ ನಾನು ಹೆಚ್ಚಿಗೆ ಸ್ನೇಹಿತರೆ. ಒಂದೆರಡು ಸ್ಪೂನ್ ಅಷ್ಟು ಮೆಂತ್ಯ ಹಾಕ್ಬಿಡ್ತೀನಿ. ಯಾಕಂದ್ರೆ ಈ ರೂಪದಲ್ಲಾದ್ರೂ ನಾವು ಸೇವನೆ ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು. ಆರೋಗ್ಯಕ್ಕೆ ಏನ್ ಒಳ್ಳೇದಲ್ವಾ ಅದನ್ನ ಖಂಡಿತವಾಗ್ಲೂ ನಾವು ಈ ರೀತಿಯಾಗಿ ಅಡುಗೆಯಲ್ಲಿ ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು. ಹಾಗಾಗಿ ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬಿಸಿ ಬಿಸಿಯಾಗಿ. ಇದ್ರ ಜೊತೆಗೆ ಬೇಕಂದ್ರೆ ಸ್ವಲ್ಪ ಮಸಾಲ ಟೀ ಎಲ್ಲ ಮಾಡ್ಕೊಟ್ರೆ ಟಿಫನ್ ತಿಂದಾದ್ಮೇಲೆ ಇನ್ನ ಚೆನ್ನಾಗಿರುತ್ತೆ. ತಿಂಡಿ ತಿಂದಿದ ತಕ್ಷಣನೇ ಟೀ ಎಲ್ಲ ಕಾಫಿ ಇದು ಒಳ್ಳೇದಲ್ಲ. ಆದ್ರೂನು ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ನಮ್ಮನೆಯಲ್ಲೂ ಸ್ವಲ್ಪ ಮಕ್ಳು ಯಾವಾಗಾದ್ರೂ ಕೇಳ್ತಾ ಇರ್ತಾರೆ ಶುಂಠಿ ಟೀ ಮಾಡ್ಕೊಡಮ್ಮ ಅಂತೇಳಿ. ನಮ್ ಚಿಕ್ಕ ಮಗ ಬಂದ್ಬಿಟ್ಟು ಅವ್ನ್ ಜಾಸ್ತಿ ಕೇಳೋದು ಶುಂಠಿ ಟೀ ಕೇಳ್ತಾ ಇರ್ತಾನೆ. ಹಾಗಾಗಿ ಮಾಡ್ಕೊಡ್ತೀನಿ ಸ್ನೇಹಿತರೆ. ಮಳೆ ಬರ್ತಾ ಇದೆಯಲ್ವಾ, ಮಕ್ಳಿಗೂ ಎಲ್ಲ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ. ಬಿಟ್ಟೇ ಇಲ್ಲ ಅಂತಾನೆ ಹೇಳ್ಬೋದು. ಮಳೆ ಹಗ್ಲು ರಾತ್ರಿ ಸುಮ್ನೆ ಒಂದೇ ಸುಮ್ನೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನು ಮಾಡೋದಿಕ್ ಆಗೋದಿಲ್ಲ ಈ ಮನುಷ್ಯನ ಇದ್ರಲ್ಲಿ ಜೀವನದಲ್ಲಿ ಸ್ನೇಹಿತರೆ. ಎಲ್ರು ಅಷ್ಟೇ, ಈಗ ಬಿಸ್ಲು ಅಂತಂದ್ರೆ ಅಯ್ಯೋ ಬಿಸ್ಲು ಅಂತೀವಿ, ಮಳೆ ಅಂತಂದ್ರೆ ಅಯ್ಯೋ ಮಳೆ ಬರ್ತಾನೇ ಇದೆಯಪ್ಪ ಅಂತೀವಿ, ಹಾಗೇನೆ ಚಳಿ ಅಂತಂದ್ರೆ ಚಳಿ ಅಂತಿರ್ತೀವಿ. ಯಾವ್ದನು ಏನಂದ್ರೆ ಶಾಶ್ವತವಾಗಿರಲ್ಲ, ಒಂದ್ರಿಂದ ಒಂದು ಬರ್ತಾ ಇರುತ್ತೆ. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಈ ರೀತಿಯಾಗಿ. ಹಾಗೇನೆ ಸ್ನೇಹಿತರೆ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇನೆ. ಹಾಗೇನೆ ದೋಸೆ ಎಲ್ಲ ಆಯ್ತು ನೋಡಿ. ಇಲ್ಲಿ ಚಟ್ನಿ, ಹಾಗೇನೆ ಆಲೂಗಡ್ಡೆ ಪಲ್ಯ ಸ್ನೇಹಿತರೆ. ದೋಸೆ ನಮ್ಮನೆಯಲ್ಲಿ ಅಷ್ಟು ಎಲ್ಲದು ಇರ್ಬೇಕಂತಾನೆ ಏನಿಲ್ಲ ಸ್ನೇಹಿತರೆ. ಒಂದ್ ಚಟ್ನಿ ಇದ್ರೆ ಸಾಕು, ಒಂದು ಬಿಸಿ ಮುದ್ದೆ, ಒಂದು ಒಳ್ಳೆ ಸಾಂಬಾರ್ ಇದ್ಬಿಟ್ರೆ ಸಾಕು ಸ್ನೇಹಿತರೆ. ಆ ರೀತಿಯಾಗಿ ಒಟ್ಟಾರೆ ಏನಂದ್ರೆ ನಮ್ಮ ಆರೋಗ್ಯಕ್ಕೆ ಯಾವ್ದು ಒಳ್ಳೇದು ಅದನ್ನ ಸೇವನೆ ಮಾಡ್ಬೇಕು ಅನ್ನೋದು ನಂದು ಇದು. ನಂತರ ಇದೆಲ್ಲ ಆಗಿದ್ಮೇಲೆ ಸ್ವಲ್ಪ ಬಟ್ಟೆ ವಾಷಿಂಗ್ ಎಲ್ಲ ಕೆಲಸಗಳೆಲ್ಲ ಮುಗಿಸಿ ನಂತರದಲ್ಲಿ ಇಲ್ಲಿ ಸೀರೆಗೆ ಫಾಲ್ಸ್ ಹಾಕೋದ್ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೊಂದೆರಡು ಫಾಲ್ಸ್ ಹಾಕೋದಿತ್ತು ಸ್ನೇಹಿತರೆ. ಅರ್ಜೆಂಟಿಗೆ ಸ್ವಲ್ಪ ಮಳೆ ಬರ್ತಾ ಇರುತ್ತಲ್ವ, ಹಾಗಾಗಿ ಏನಕ್ಕೆ ಈಗ ಬೇರೆ ಕೆಲಸಗಳೆಲ್ಲ ಓಡಾಡಕ್ಕಾಗಲ್ಲ, ಏನಿಲ್ಲ, ಈ ರೀತಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಇದು ಮಾಡ್ತಾ ಇರ್ತೀನಿ. ಹಾಗೇನೆ ಹೇಳಿದ್ನಲ್ವ ಮೊನ್ನೆ ನಿಮ್ಗೆ ವಿಡಿಯೋದಲ್ಲಿ, ಪ್ರತಿ ದಿನಕ್ಕೆ ಒಂದು ಬ್ಲೌಸ್ ಅಂತ ಹೊಲ್ಕೊಂಡ್ರು ಎಷ್ಟೋ ಬ್ಲೌಸ್ಗಳು ಹೊಲಿಬೋದು, ಸ್ಟಿಚ್ ಮಾಡ್ಬೋದು. ಹಾಗಾಗಿ ಇದ್ರಲ್ಲಿ ಇದೆ ಸ್ನೇಹಿತರೆ ನನ್ನಿದು. ಈಗ ಸೀರೆಗಳು ಇದು ಆಲ್ರೆಡಿ ಸೀರೆ ಎಷ್ಟು ದಿನ ಆಯ್ತು, ಎಲ್ಲರ ಹತ್ರನೂ ಹಳೆ ಸೀರೆನೇ ಆಗೋಗಿದೆ. ನಾನು ಇನ್ನೂ ಒಂದ್ಸಲನೂ ಈ ಸೀರೆ ಉಟ್ಟಿಲ್ಲ ಸ್ನೇಹಿತರೆ. ನೀವೇ ಕೇಳಿದ್ರಂದ್ರೆ ಇನ್ನೊಂದೆರಡು ವರ್ಷ ಇಟ್ಕೋಬೇಕಂತೀರಾ, ಆ ರೀತಿಯಾಗಿದೆ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ. ನನಗೆ ಸೀರೆಗಳೆಲ್ಲ ಊರ್ ಕಡೆಗೆ ಹೋದಾಗ್ಲೇನೆ ನನ್ಗೆ ಹೆಚ್ಚಿಗೆ ಉಪಯೋಗಕ್ಕೆ ಬರುವಂಥದ್ದು. ಇಲ್ಲಿದ್ದಾಗ ಎಲ್ಲಾದ್ರೂ ಹೋದ್ರೆ ಅಂದ್ರೆ ಅಷ್ಟೇ, ಏನಾರ ಫಂಕ್ಷನ್ ಇದು ಇತ್ತಂದ್ರೆ ಸೀರೆ ಹಾಕೊಳ್ತೀನಿ, ಇಲ್ಲ ಅಂತಂದ್ರೆ ಡ್ರೆಸ್ಸೇನೆ ಜಾಸ್ತಿ ಇತ್ತೀಚೆಗೆ ಬಂದ್ಬಿಟ್ಟು. ಹಾಗಾಗಿ ಸೀರೆಗಳು ಹಾಗೇನೆ ಇರುತ್ತೆ.
ಇದಕ್ಕೂ ಎಷ್ಟೊಂದ್ ದಿನ ಆಯ್ತು ಫಾಲ್ಸ್ ಎಲ್ಲ ತಗೊಂಡ್ ಬಂದಿಟ್ಟು ಹಾಕೇ ಇಲ್ಲ. ಹಾಗಾಗಿ ಈಗೆಲ್ಲ ಹೊಲಿಗೆ ಇದು ಕಾರ್ಯಕ್ರಮ ಪ್ರಾರಂಭ ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಎರಡ್ ಕಡೆನೂ ಸ್ಟಿಚಿಂಗೇ ಮಾಡ್ಬಿಡ್ತೀನಿ, ಕೈ ಹೊಲಿಗೆ ಎಲ್ಲ ಏನು ಮಾಡ್ಕೊಂಡ್ ಕೂಡಲ್ಲ. ಇವಾಗ ತುಂಬಾನೇ ಚೆನ್ನಾಗಿ ಇವಾಗೆಲ್ಲ ಹಾಗೇನೆ ಸ್ನೇಹಿತರೆ ಮಾಡೋದು, ಕೈಯಲ್ಲಿ ಎಲ್ಲೋ ಕಡಿಮೆ ಅಂತಾನೆ ಹೇಳ್ಬೋದು. ಬೇರೆ ರೇಷ್ಮೆ ಸೀರೆಗಳು ಆ ಥರದ್ದು ಏನು ಕತೆ ಇದ್ರೆ ಆ ಥರದಕ್ಕೆ ಇದು ಮಾಡ್ತಾರೆ. ಇವಾಗೆಲ್ಲ ಮಾಮೂಲು ಸೀರೆಗಳಿಗೆಲ್ಲ ಎರಡ್ ಕಡೆನೂ ಮಿಷಿನ್ ಹೊಲ್ಗೆನೆ ಹಾಕುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಈ ಸೀರೆಗಳಂತೂ ಜಾರ್ತಾ ಇರುತ್ತಲ್ವಾ, ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಮಾಡ್ಬೇಕು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಫಾಲ್ಸ್ ಬಂದ್ಬಿಟ್ಟು ದೊಡ್ಡದಾಗಿನೇ ಇದೆ. ಚಿಕ್ಕ ಫಾಲ್ಸ್ ಎಲ್ಲ ಇವಾಗ ಯಾರು ಉಪಯೋಗಿಸಲ್ಲ ಸ್ನೇಹಿತರೆ ಅಷ್ಟು. ಇವಾಗೆಲ್ಲ ದೊಡ್ಡ ಏನ್ ಫಾಲ್ಸ್ ಬರುತ್ತಲ್ವಾ ಆ ತರದೇ ಹಾಕುವಂಥದ್ದು. ಹಾಗೇನೆ ಮಗನು ಸ್ವಲ್ಪ ವಿಡಿಯೋ ಮಾಡ್ಕೊಟ್ಟಿದ್ದಾನೆ. ನಂತರ ಇಲ್ಲಿ ಬಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಸ್ನೇಹಿತರೆ. ಆಹಾ, ಬೆಂಡೆಕಾಯಿ ಸಾಂಬಾರು ಅಂದ್ರೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ರೆ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನೀವ್ ಅನ್ಕೊಳ್ಬೋದು, ಸವಿತಾ ಬಿಡಪ್ಪ ನಿನಗ್ ಬಂದ್ಬಿಟ್ಟು ಯಾವಾಗ್ಲೂ ರಾಗಿ ಮುದ್ದೆದೇ ಚಿಂತೆ ಅಂತ ಹೇಳಿ. ಖಂಡಿತವಾಗ್ಲೂ ಸ್ನೇಹಿತರೆ, ಗಾದೆಗಳೇ ಇದೆಯಲ್ವಾ, ಹಾಗಾಗಿ ತುಂಬಾನೇ ನಾವು ಏನ್ ಸೇವನೆ ಮಾಡ್ತೀವೋ ಅದನ್ನ ನಾವು ಹೇಳ್ಬೇಕಲ್ವಾ. ಹಾಗಾಗಿ ಇಲ್ಲಿ ಮೊದ್ಲಿಗೆ ಸ್ನೇಹಿತರೆ ತೆಂಗಿನಕಾಯಿ ತುರ್ದಿರ್ಲಿಲ್ಲ, ಅದಕ್ಕೆ ಹಂಗೆ ಇತ್ತಲ್ವಾ, ಹಾಗಾಗಿ ಸ್ವಲ್ಪ ಮೊದ್ಲಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು ತೆಂಗಿನಕಾಯಿ ಬಂದ್ಬಿಟ್ಟು. ಅಂದ್ರೆ ಚಿಕ್ಕದಾಗಿ ಪೀಸ್ ಪೀಸ್ ಕಟ್ ಮಾಡಿದ್ನಲ್ವಾ, ಹಾಗಾಗಿ ನಂತರ ಅದಕ್ಕೆ ಸಾಂಬಾರ್ ಪುಡಿ, ಖಾರದ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು. ಮೇಯ್ನು ಇದಕ್ಕೆ ಸಾಂಬಾರಿಗೆ ಬಂದ್ಬಿಟ್ಟು ನಾವು ಮುದ್ದೆಗೆ ಬೇಕಂದ್ರೆ ಹುಳಿನೇ ಸ್ನೇಹಿತರೆ. ಟೊಮೊಟೊ ಹಾಕೋದಕ್ಕಿಂತ ಹುಣಸೆ ಹುಳಿ ಹಾಕಿ ಮಾಡಿದ್ರೆ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಹಾಗಾಗಿ ಹೆಚ್ಚಿಗೆ ನಾವು ಹುಣಸೆ ಹಣ್ಣನ್ನೇ ಉಪಯೋಗಿಸುವಂಥದ್ದು. ನಂತರ ಒಂದು ಅದು ರುಬ್ಕೊಂಡಿದ್ದಾದ್ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದು ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಹಾಗೇನೆ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ರುಬ್ಬಿರುವಂಥ ಮಸಾಲೆ ಸೇರಿಸಿ ನಮ್ಗೆ ನೀರು ಎಷ್ಟು ಬೇಕು ನೋಡಿ ನೀರು ಹಾಕೊಂಡ್ಬಿಟ್ಟು ನಂತರದಲ್ಲಿ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕೊಂಡ್ಬಿಟ್ಟು ಕುದಿಸ್ಕೊಂಡು, ಇದು ಕುದಿ ಬರುತ್ತಲ್ವ, ಕುದಿ ಬಂದಾದ್ಮೇಲೆ ನಾವು ಏನು ಹುರಿದಿಟ್ಕೊಂಡಿರ್ತೀವಲ್ವ ಆ ಬೆಂಡೆಕಾಯನ್ನು ಸೇರಿಸಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈಗ ಸಾಲ್ಟ್ ಹಾಕ್ತಾ ಇದ್ದೀನಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಈ ಬೆಂಡೆಕಾಯಿ ಸಾಂಬಾರ್ ಇದಕ್ಕೆ ಸಾಂಬಾರ್ಗೆ ಸ್ನೇಹಿತರೆ ಹೆಸ್ರು ಕಾಳನ್ನು ಹುರಿದು ಸೇರಿಸ್ಬಿಟ್ರೆ ಇನ್ನೂ ರುಚಿ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ನಾನು ಇಲ್ಲಿ ಸೇರ್ಸಿಲ್ಲ, ಬರೀ ಬೆಂಡೆಕಾಯಿ ಅಷ್ಟನ್ನೇ ಹಾಕಿದೀನಿ. ಊರ್ಗಳ ಕಡೆಗೆ ಮಾಡಿದಾಗ ಖಂಡಿತವಾಗ್ಲೂ ಸೇರ್ಸೇ ಸೇರಿಸ್ತಾರೆ. ಏನಕ್ಕಂದ್ರೆ ಮುದ್ದೆ ಜೊತೆಗೆ ಅದು ಸೈಡ್ ಒಂಥರ ನೆಂಚಿಗೆ ತರ ಇರ್ಬೇಕಲ್ವಾ, ಹಾಗಾಗಿ ಕಾಳು ತುಂಬಾನೇ ಚೆನ್ನಾಗಿ ರುಚಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈಗ ನೋಡಿ ಹುರ್ಕೊಂಡಿರುವಂತ ಬೆಂಡೆಕಾಯನ್ನ ಸೇರ್ಸಿದೀನಿ. ಸಾಂಬಾರೆಲ್ಲ ಚೆನ್ನಾಗಿ ಕುದಿ ಬಂತಲ್ವಾ, ಹಾಗಾಗಿ ಈಗ ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ನಾವು ಬೇಯಿಸ್ಕೊಳ್ಬೇಕು, ಸಾಂಬಾರ್ ಕುದಿಸ್ಕೊಳ್ಬೇಕು ಅಷ್ಟೇನೆ. ಸಾಂಬಾರು ರೆಡಿ ಆಗುತ್ತೆ.
ಹಾಗೇನೆ ಈ ಸಾಂಬಾರ್ಗೆ ಕಾಂಬಿನೇಷನ್ ಆಗಿ ಬಂದ್ಬಿಟ್ಟು ಸ್ನೇಹಿತರೆ, ನಾನಿಲ್ಲಿ ನವಣೆ ಅಕ್ಕಿ ಹಾಕಿರುವಂತ ಮುದ್ದೆ ಸ್ನೇಹಿತರೆ. ನೋಡಿ, ನವಣೆ ಅಕ್ಕಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ನಮ್ಮನೇಲಿ ಏನಂದ್ರೆ ಯಾವಾಗ ಒಂದೊಂದ್ಸಲ ಬೇಕಂದ್ರೆ ನಾನು ಅನ್ನ ಮಾಡ್ಕೊಳ್ತಾ ಇರ್ತೀನಿ. ನಮ್ ಚಿಕ್ಕ ಮಗ ಅಂದ್ರೆ ಊಟ ಮಾಡಲ್ಲ ನವಣೆ ಅಕ್ಕಿ ಅನ್ನ. ದೊಡ್ಡವನಿಗಂದ್ರೆ ಅವನು ಊಟ ಮಾಡ್ಬೇಕಪ್ಪ, ಇದು ಆರೋಗ್ಯಕ್ಕೆ ಒಳ್ಳೇದಂದ್ರೆ ಅವ್ನು ಏನ್ ಇದು ಮಾಡ್ತೀನಿ ಅದನ್ನ ಮಾಡ್ತಿರ್ತಾನೆ. ಈ ಚಿಕ್ಕವನ್ ಬಂದ್ಬಿಟ್ಟು ಅವನು ಸ್ವಲ್ಪ ನನಗ್ ಬೇಡಮ್ಮ ಅಂತ ಇರ್ತಂತಾನೆ. ಹಾಗಾಗಿ ಹೇಗಾದ್ರೂ ಮಾಡಿ ಹೊಟ್ಟೆಗೆ ಸೇರಿಸ್ಬೇಕಲ್ವಾ. ಹಾಗಾಗಿ ಈ ಮುದ್ದೆ ಸ್ನೇಹಿತರೆ, ಆದಷ್ಟು ನಮ್ ಚಿತ್ರದುರ್ಗ ಸೈಡಲ್ಲೆಲ್ಲ ನವಣೆ ಅಕ್ಕಿ ಮುದ್ದೆನೆ ಸ್ನೇಹಿತರೆ ಮಾಡ್ತಾ ಇದ್ದಿದ್ದಂಥದ್ದು. ಮುಂಚೆ ನಮ್ಮ ಅಜ್ಜಿ ಇದ್ರಲ್ಲೆಲ್ಲ, ಹಾಗೇನೆ ನಮ್ಮ ತವ್ರ ಮನೆ ಕಡೆ ನುಚ್ಚಾಕಿದ್ ಮುದ್ದೆ ಅಷ್ಟು ಕಮ್ಮಿ ನಮ್ ತುಮಕೂರು ಜಿಲ್ಲೆಯಲ್ಲಿ. ಆದ್ರೆ ನಮ್ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾತ್ರ ನವಣೆ ಅಕ್ಕಿ ಹಾಕಿದ ಮುದ್ದೆ ಅಂದ್ರೆ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮ್ಮ ಏನಂದ್ರೆ ನಮ್ಮ ಅಮ್ಮರ ಮನೇಲಿ, ನಮ್ಮ ಅಜ್ಜಿ ಮನೇಲಿ ಯಾವಾಗ್ಲೂ ಮಾಡಾರಲ್ವಾ, ನಮ್ಮಮ್ಮನಿಗೂ ಅದೇ ತರದ್ದು ಇಷ್ಟ. ಹಾಗಾಗಿ ನಾನು ಒಂದೊಂದ್ಸಲ ಹೀಗ್ ಮಾಡ್ತೀನಿ ಸ್ನೇಹಿತರೆ. ಅದ್ರಲ್ಲೂ ನುಚ್ಚಾಕ್ ಮುದ್ದೆ ಮಾಡ್ಬಿಟ್ರೆ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಬಿಸಿ ಬಿಸಿ ರಾಗಿ ಮುದ್ದೆ, ಹಾಗೇನೆ ಅದ್ರ ಜೊತೆಗೆ ಬೆಂಡೆಕಾಯಿ ಸಾಂಬಾರು ಸ್ನೇಹಿತರೆ, ಸೂಪರ್ ಆಗೈತಿ. ಚಳಿಗಂತೂ ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ನನ್ನ ಪುಟಾಣಿ ವಿಡಿಯೋ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ ಸ್ನೇಹಿತರೆ.